ಕರಡಿ, ವಿಕ್ರಾಂತ್, ಆಮೇಲೆ ಮೌಂಟೇನ್, ಈ ಆನೆಗಳೆಲ್ಲ ನೀವು ನೋಡ್ಬೋದು. ಈ ಆನೆಗಳಿಗೆ ಮೂವತ್ತು ಮೂವತ್ತೈದು ವರ್ಷ, ನಲವತ್ತು ವರ್ಷ ಆದರೂ ಇವುಗಳು ಕೋರೆಗಳು ಉದ್ದ ಬೀಳೋದಿಲ್ಲ. ಇದೊಂದು ಇದೊಂದು ಬ್ರೀಡ್ ಆನೆ ಇದು. ಹೇಗೆ ಮನುಷ್ಯರಲ್ಲೂ ಹೇಗೆ ಹೇಗೆ ಇರ್ತಾರೆ, ಆಫ್ರಿಕನ್ಸ್ ಬೇರೆ, ಏಷ್ಯನ್ಸ್ ಬೇರೆ, ಯುರೋಪಿಯನ್ರು ಬೇರೆ, ಅದೇ ರೀತಿ ಆನೆಗಳಲ್ಲೂ ದನಗಳಲ್ಲೂ ಹೇಗೆ ಬೇರೆ ಬೇರೆ ಜಾತಿ ದನಗಳಿದೆ, ಅದೇ ರೀತಿ ಆನೆಗಳಲ್ಲೂ ಉಂಟು. ಈ ಆನೆಗಳಿಗೆ ಕೋರೆಗಳು ಉದ್ದ ಬರಲ್ಲ. ಆದರೆ ಅದೇ ಈಗ ನಾಲ್ಕು ದಿವಸದ ಹಿಂದೆ ನಾವು ಹಿಡಿದ ಆನೆ ಹದಿಮೂರು ಹದಿನಾಲ್ಕು ವರ್ಷದ ಆನೆ ಆದರೂ ಅದ್ರ ಕೋರೆ ಉದ್ದ ಇತ್ತು. ಅವೆಲ್ಲ ಹೆರಿಡಿಟಿ ಮೇಲೆ ಬರುತ್ತೆ, ಇಲ್ಲ ಕೆಲವು ಅವುಗಳ ಬ್ರೀಡು ಇಲ್ಲ ಜಾತಿ ಮೇಲೆ ಬರುತ್ತೆ. ಹೇಗೆ ನಮ್ಮಲ್ಲಿ ಹಳ್ಳಿಕಾರ್ ತಳಿ ಅಂತ ಇರುತ್ತೆ, ಆಮೇಲೆ ನಮ್ಮಲ್ಲಿ ಮಲೆನಾಡು ಗಿಡ್ಡ ಅಂತ ಈಗ ದನಗಳಿರ್ತವೆ. ದನಗಳ ಆನೆಗಳಲ್ಲೂ ಅದೇ ರೀತಿ ಒಂದೊಂದು ಬ್ರೀಡ್ ಇರುತ್ತೆ. ಇದು ಇದು ಒಂದು ಬ್ರೀಡ್ ಇದು. ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಆನೆಗಳ ಬೆನ್ನು ಬಿದ್ದಿದ್ದೀನಿ. ಆ ಕಾಲದಿಂದಲೂ ನಾನು ಮಾವುತರುಗಳು ಮತ್ತು ಕಾವಾಡಿಗಳು ನಮ್ಮ ಅಣ್ತಮ್ಮಂದಿರಿದ್ದಾಗೆ ಅವರು ಪ್ರತಿ ಸತಿ ನಮ್ಮಲ್ಲಿ ಬಂದಾಗಲೇ ಆಗಲಿ, ಅಲ್ಲಿ ಹೋದಾಗಲಿ, ಅಲ್ಲಿ ಅವರ ದುಬಾರೆ ಬೇರೆ ಕಡೆ ಹೋದಾಗಲಿ ಹೋದಲ್ಲೂ ನಾನು ಅವ್ರನ್ನ ವಿಶೇಷವಾಗಿ ಉಪಚರಿಸ್ತೀನಿ, ವಿಶೇಷವಾಗಿ ಅವ್ರಿಗೆ ಗೌರವ ಕೊಡ್ತೀವಿ. ಈ ಹಿಂದೆ ಗಜೇಂದ್ರ ಆನೆಯ ಮಾವುತ ಗಣಪತಿ ಅಂತ, ಆ ಗಣಪತಿಗೆ ನಾನು ತುಂಬ ಸಹಾಯ ಮಾಡಿದ್ದೆ ಅವನಿಗೆ ಬೇರೆ ಬೇರೆ ಥರದಲ್ಲಿ. ಮಾವುತರು ನಾವು ಆನೆಗಳು, ಆನೆಗಳ ಬಗ್ಗೆ ನಾನು ವಿಶೇಷ ಕಾಳಜಿ ವಹಿಸೋದ್ರಿಂದ ಮಾವುತರುಗಳು ನಮ್ಮ ಅಣ್ತಮ್ಮದಿದ್ದಂಗೆ. ಆ ಮಾವುತರನ್ನ ನಾನು ಅವ್ರನ್ನ ಒಳ್ಳೆ ಥರದಲ್ಲಿ ಉಪ ಉಪಚರಿಸ್ತೀನಿ. ಜೊತೆಗೆ ಈ ಮೂರು ದಿವಸದಿಂದ ಮಾವುತರುಗಳು ಮತ್ತು ಕಾವಾಡಿಗಳು ಅವರು ತೋರಿಸಿದ ಧೈರ್ಯ ಸಾಹಸದಿಂದಲೇ ಈ ಆನೆ ಹಿಡಿಯೋಕ್ಕೆ ಸಾಧ್ಯ ಆಗಿದ್ದು. ನಮ್ಮ ಇ ಟಿ ಎಫ್ ಹುಡುಗರು ಅದ್ರ ಇವ್ರ ಜೊತೆ ಸೇರ್ಕೊಂಡಿದ್ರು ಬಿಟ್ಟರೆ ಇವರು ನುರಿತ ಇವರು. ಅದರಲ್ಲೂ ನವೀನ್ ಇರ್ಬೋದು, ನಮ್ಮ ನವೀನ್ ಗೋಪಿ ಆನೆ ನವೀನ್ ಇರ್ಬೋದು, ಇನ್ನು ನಮ್ಮ ಭೀಮಾ ಆನೆಯ ಗುಂಡಣ್ಣ ಇರ್ಬೋದು, ಇನ್ನು ಬೇರೆ ತುಂಬ ಜನ ಇದ್ದಾರೆ. ಅವರೆಲ್ಲರ ಸಾಹಸ, ಅವರ ಸಾಹಸದಿಂದಲೇ ಈ ಆನೆ ಹಿಡಿಯೋಕ್ಕಾಗಿದ್ದು. ಇಲ್ಲ ಅಂದರೆ ಇಂಥ ರಾಕ್ಷಸ ಆನೆನ ಇಷ್ಟು ದೂರ ಅಟ್ಟಿಸ್ಕೆ ಬಂದು ಈ ರೀತಿ ಹಿಡಿಯೋಕ್ಕೆ, ಅದರಲ್ಲೂ ಆ ಏನು ಕಾನಹಳ್ಳಿ ಕಾಡು ಅಂತ ಏನಿದೆ ಅದೊಂದು ಅಭೇದ್ಯ ಕೋಟೆ, ಏಳು ಸುತ್ತಿನ ಕೋಟೆ ಅದು. ಆ ಅದ್ರ ಒಳಗೆ ಮನುಷ್ಯರನ್ನ ಹೋಗೋದಿರಲಿ ಈ ಸಾಧ್ಯನೇ ಇರಲಿಲ್ಲ. ಅಂಥ ಕಾಡಲ್ಲಿ ಇವರುಗಳು ಆ, ಧೈರ್ಯ ಸಾಹಸದಿಂದ ಆನೆ ಹಿಡಿಯೋಕ್ಕೆ ಸ ಮಾಡಿದರು. ಆದರೆ ಬೇರೆ ಎಲ್ಲೆಲ್ಲೋ ಸೋಮವಾರಪೇಟೆ ಸೈಡು ಹಿಡ್ದಂಗಲ್ಲ, ಇಲ್ಲಿ ಸಕಲೇಶ್ಪುರದ ಆನೆಗಳು ಇವು ಭತ್ತ ಮತ್ತು ಜೋಳ ಎಲ್ಲ ಕಬ್ಬು ತಿಂದು ಕೊಬ್ಬಿ ಹೋಗಿರ್ತವೆ. ನೀವು ಆನೆಗಳನ್ನ ನೋಡ್ಬೋದು, ನಮ್ಮ ಆನೆಗಳು ಎಷ್ಟು ದಷ್ಟಪುಷ್ಟವಾಗಿ ತಾಕತ್ತಿನ ಆನೆಗಳು. ಅಂಥವನ್ನ ಹಿಡಿಯೋಕ್ಕೆ ನಮ್ಮ ನುರಿತ ಮತ್ತು ಧೈರ್ಯಗಾರ ಮತ್ತು ಒಳ್ಳೆ ತಾಕತ್ತು ಇರೋ ಮಾತುಗಳಿಂದ ಮಾತ್ರ ಸಾಧ್ಯ. ಕಾವು ಮತ್ತು ಕಾವಾಡಿಗಳಿಂದ ಅವರು ಸಾಹಸದಿಂದಲೇ ಇದಾಗಿರೋದು. ಯಾಕೆಂದ್ರೆ ನಾನು ನೋಡ್ತಾ ಇದ್ದೆ, ಅವ್ರು ಕಾಡೊಳಗೆ ಹೋದಾಗ ಆನೆ ಅಟ್ಟಿಸ್ಕೆ ಬರೋದು, ಮತ್ತೆ ಮತ್ತೆ ಆ ಆನೆ ಹತ್ರಕ್ಕೆ ಹೋಗೋದು. ಮೂರು ದಿವಸದಿಂದ ಇದು ನಡೀತಾ ಇತ್ತು. ಅಂತೂ ಸಕ್ಸಸ್ ಆಯಿತು. ಇವತ್ತಿನ ಸಕ್ಸಸ್ ಎಲ್ಲ ಮಾವುತರು, ಕಾವಾಡಿಗಳು ಮತ್ತು ನಮ್ಮ ಇ ಟಿ ಎಫ್ ಹುಡುಗರುಗಳಿಗೆ ಸಲ್ಲುತ್ತದೆ.